24 ಅವರ್ಸ್ ಇರುತ್ತೆ ಅದು.
24 ಅವರ್ಸ್ ಕೆಲಸ ಮಾಡ್ತೀವಿ
ಎಲ್ಲಿ ಪೈಪ್ ಹೊಡೆದೋಗುತ್ತೆ ಅಲ್ಲಿ, ನಮ್ಮ ಏರಿಯಾಕ್ಕೆ ನೀರು ಬರಲಿಲ್ಲ, ನಮ್ಮ ಏರಿಯಾಕ್ಕೆ ಬರಲಿಲ್ಲ, ಅವನ್ನ ಹಿಡ್ಕೊಂಬರಲ್ಲ, ಅವ್ನು ಹೊಡಿಯಲೇ, ಹಂಗೆ ಹಿಂಗೆ ಅಂತಾರೆ ಸರ್. ಸರ್ ಜನದ್ದು ಹೇಳೋಕ್ಕಾಗಲ್ಲ ಸರ್.
ಅಂತಾರೆ ಸರ್.
ಹಳ್ಳಿಯಾಗೆ ಭಾರಿ ಇದು ಸರ್.
ಏ ಮಗನೇ ಬರ್ಲಿ, ಏ ನಾನು ಹೇಳಿದ್ ಕೇಳ್ತೀಯಾ, ನೀನು ಕೆಲಸ ಮಾಡ್ತೀಯ, ಏನು ನೀನು ಮಾಡೋದು ಕೆಲಸ, ನಾವು ಸಂಬಳ ಸ್ಯಾಲ್ರಿ ಕೊಡ್ತದಿಲ್ಲ ಸರ್ಕಾರ ಅಂತ ಹೇಳ್ತಾರೆ ಸರ್.
ಇಷ್ಟು ಹುಡುಗ ಸರ್ ಅವನು, ಇಷ್ಟೇ ಹುಡುಗ ಅವನು.
ಹಾಂ, ಅವ್ರು ನೋಡಿದ್ರೆ ಸಣ್ಣ ಹುಡುಗ ಇರ್ತಾನೆ ಸರ್.
ಏಯ್ ಅವನೆಲ್ಲೋ ವಾಟರ್ ಮ್ಯಾನ್ ಕರೀರಲ್ಲ, ಅವ್ನ ನಜ್ಜೆ ನಡ ನೀರು ಬಂದಿಲ್ಲ ನಮ್ಮ ಏರಿಯಾಕ್ಕೆ ಅಂತಾನೆ ಸರ್ ಅವನು.
ಬರ್ತಾ ಇರೋ ಸಂಬಳ ಸಾಕಾಗ್ತಾ ಇಲ್ಲ, ನಾವೆಲ್ಲ ಜೀವನ ಮಾಡಕ್ ಆಗ್ತಾ ಇಲ್ಲ.
ಸರ್ ನಾವು ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಓಬಳಾಪುರ ಗ್ರಾಮ ಪಂಚಾಯತಿ ನೌಕರರು. ಸ್ಯಾಲ್ರಿಗೋಸ್ಕರ ಇಲ್ಲಿವರೆಗೆ ಬಂದಿದ್ದೀವಿ.
ಅಂದ್ರೆ ಸ್ಯಾಲ್ರಿ ಕೊಡ್ತಾ ಇಲ್ವಾ ನಿಮ್ಗೆ?
ಸ್ಯಾಲ್ರಿಗೆ ಬರ್ತದೆ ಸರ್, ನಾವು ಸ್ಯಾಲ್ರಿ ಜಾಸ್ತಿ ಮಾಡ್ರಿ ಅಂತಂದು ಹೇಳೋಕೆ ಬಂದಿದ್ದೀವಿ ಸರ್ ನಾವು.
ಹಾ, ಎಷ್ಟು ವರ್ಷದಿಂದ ಜಾಸ್ತಿ ಮಾಡಿಲ್ಲ?
ಸರ್ ಈಗ 5 ವರ್ಷಲಿದ್ದ ಹೇಳ್ತಿದ್ದಾರೆ ಇದನ್ನೇ ಮಾತು.
5 ವರ್ಷದಿಂದ ಜಾಸ್ತಿ ಆಗ್ತಾ ಇಲ್ಲ.
ಹ್ಞೂ ಸರ್, 5 ವರ್ಷಲಿದ್ದ ಇಲ್ಲ ಸರ್, ಮಾಡಿಲ್ಲ ಸರ್.
ಈಗ ನಿಮ್ಮ ನಂಬ್ಕೊಂಡು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ?
ಸರ್ ನಮ್ಮ ಮನೇಲಿ 5 ಜನ ಇದ್ದಾರೆ ಸರ್.
5 ಜನನು ನಿಮ್ಮ ದುಡಿಮೆಯನ್ನ ಬದುಕಿ.
ಹ್ಞೂ, ನಮ್ಮ ದುಡಿ ಮೇಲೆ ಬದುಕ್ಬೇಕು ಸರ್ ಅವರು. ಇದರಿಂದ ನಾವು ಏನೋ ಆಗುತ್ತಂತ ಬರೋದು ಹೋಗೋದು, ಬರೋದು ಹೋಗೋದು. ಕಲಬುರ್ಗಿಗೆ ಹೋಗಿದ್ದೀವಿ ಸರ್. ಕಲಬುರ್ಗಿಗೆ ಪ್ರಿಯಾಂಕ ಖರ್ಗೆ ತಗ ಅಂತ ಬರ್ತಾರೆ ಅಂತಂದು ಅಲ್ಲಿ ಏನೂ ಆಗಲಿಲ್ಲ. ಅವರು ಡಿಲ್ಲಿಗೆ ಹೋದರು. ತಿರುಗಿ ಮತ್ತೆ ಇಲ್ಲಿ ಸಿದ್ದರಾಮಯ್ಯ ತಗ ಬರ್ತೀವಿ ಅಂತಂದು ತಿರ್ಗಾ ಮತ್ತೆ ಇಲ್ಲಿ ಇದೇ ಪ್ಲೇಸ್ಗೆ ಹಾಕಿದ್ವಿ. ಮನೆಗೆ ಭಾಳ ಜನ ಇದ್ದಾರೆ ಸರ್. ಜನಕ್ಕೆ ಹುಡುಗರು ಸ್ಕೂಲ್ಗೆ ಹೋಗ್ತಾರೆ, ಅವ್ರಿಗೆಲ್ಲ ಖರ್ಚು ವ್ಯವಸ್ಥೆ ಎಲ್ಲ ಬೇಕಲ್ಲ ಸರ್. ಅದು ಇದಕ್ಕೆ 15,000 ಏನಕ್ಕೆ ಬರುತ್ತೆ ಸರ್? ಈಗೆಲ್ಲ ರೇಟ್ ಹೆಚ್ಚಾಗೈತೆ.
ಈಗ ಕೆಲಸ ಏನೆಲ್ಲ ಇರುತ್ತೆ, ಎಷ್ಟು ಗಂಟೆವರೆಗೂ ಕೆಲಸ ಮಾಡ್ತೀರಾ ಅಲ್ಲಿ ಅಂತ?
ಸರ್? ಈ 24 ಅವರ್ಸ್ ಕೆಲಸ ಮಾಡ್ತೀವಿ ಸರ್ ನಾವು
24 ಅವರ್ಸ್ ಇರುತ್ತೆ ಅದು. ಎಲ್ಲಿ ಪೈಪ್ ಹೊಡೆದೋಗುತ್ತೆ ಅಲ್ಲಿ, ನಮ್ಮ ಏರಿಯಾಕ್ಕೆ ನೀರು ಬರಲಿಲ್ಲ, ನಮ್ಮ ಏರಿಯಾಕ್ಕೆ ಬರಲಿಲ್ಲ, ಅವನ್ನ ಹಿಡ್ಕೊಂಬರಲ್ಲ, ಅವ್ನು ಹೊಡಿಯಲೇ, ಹಂಗೆ ಹಿಂಗೆ ಅಂತಾರೆ ಸರ್. ಸರ್ ಜನದ್ದು ಹೇಳೋಕ್ಕಾಗಲ್ಲ ಸರ್.
ಅಂತಾರೆ ಸರ್.
ಹಳ್ಳಿಯಾಗೆ ಭಾರಿ ಇದು ಸರ್.
ಈಗ ಜನ
ಲೈನ್ ಟ್ರಬಲ್ ಆಯ್ತು ಸರ್. ನೀರು ಬರಲಿಲ್ಲ, ಏರಿಯಾಕ್ಕೆ ನೀರು ಹೋಗ್ಲಿಲ್ಲ ಅಂದರೆ, ನಮ್ಮ ಏರಿಯಾಕ್ಕೆ ನೀರು ಯಾಕೆ ಬಿಡಲಿಲ್ಲ ನೀನು?
ಯಾಕೆ ಬರಲಿ, ಅದು ಕಾರಣಗಳು ಕೇಳಲ್ಲ ಸರ್, ನಮ್ಗೆ
ಕಾರಣ ಕರೆಂಟ್ ಹೋಗಿರೋದು ಗೊತ್ತಿಲ್ಲ ಸರ್ ಅವ್ರಿಗೆ.
ಅವ್ರಿಗೆ ಗೊತ್ತಿಲ್ಲ.
ನಮಗೆ ನೀರು ಬರಬೇಕು, ಕರೆಂಟ್ನ ವ್ಯವಸ್ಥೆ ಅವ್ರಿಗೆ ಬೇಕಾ ಸರ್?
ನೀರು ಬೇಕು, ಅದು ಎಲ್ಲ ನಮಗೆ ಹೇಳಕ್ಕಲ್ಲ.
ಹೆಂಗ್ ಕರೀತಾರೆ ನಿಮ್ಮನ್ನ ಜನ?
ಇವು ಇರಲಿ ಸರ್.
ಅಯ್ಯೋ ಬೇರೆ ಭಾಷೆಯಲ್ಲಿ ಕರೀತಾರೆ ಸರ್. ಏ ಮಗನೇ ಬರ್ಲಿ, ಏ ನಾನು ಹೇಳಿದ್ ಕೇಳ್ತೀಯಾ, ನೀನು ಕೆಲಸ ಮಾಡ್ತೀಯ, ಏನು ನೀನು ಮಾಡೋದು ಕೆಲಸ, ನಾವು ಸಂಬಳ ಸ್ಯಾಲ್ರಿ ಕೊಡ್ತದಿಲ್ಲ ಸರ್ಕಾರ ಅಂತ ಹೇಳ್ತಾರೆ ಸರ್ ಅವ್ರು.
ಇಷ್ಟು ಹುಡುಗ ಸರ್ ಅವನು, ಇಷ್ಟೇ ಹುಡುಗ ಅವನು.
ಹಾಂ, ಅವ್ರು ನೋಡಿದ್ರೆ ಸಣ್ಣ ಹುಡುಗ ಇರ್ತಾನೆ ಸರ್.
ಏಯ್ ಅವನೆಲ್ಲೋ ವಾಟರ್ ಮ್ಯಾನ್ ಕರೀರಲ್ಲ, ಅವ್ನ ನಜ್ಜೆ ನಡ ನೀರು ಬಂದಿಲ್ಲ ನಮ್ಮ ಏರಿಯಾಕ್ಕೆ ಅಂತಾನೆ ಸರ್ ಅವನು. ಇರ್ತದೆ ಸರ್, ಏನೂ ಮಾಡೋಕ್ಕಾಗಲ್ಲ ಸರ್.
ಸರ್ ನಮಗ ತಿಳುವಳಿಕೆ ಇರ್ತದೆ, ಆದ್ರೆ ಬರೀ
ಅವರು ನಿಮಗೆ ಸ್ಯಾಲ್ರಿ ಕೊಡ್ತಾರಲ್ವಾ, ಏನು ಮಾಡಕತ್ತೀರಿ ನೀವು? ನೀವು ಪಕ್ಕ ಕೆಲಸ ಮಾಡ್ರಿ, ನೀವು ತಗೊಳ್ರಿ. ನಾವು ಅದಕ್ಕೋಸ್ಕರ ಇಲ್ಲೇವರೆಗೆ ಮಾಡ್ಕೊಂಬಂದಿದ್ದೀವಿ ಸರ್ ಅದನ್ನ.
ಗ್ರಾಮೀಣ ಅಭಿವೃದ್ಧಿಗೆ ಒಂದೊಂದು ಮೋಟ್ರ್ ಬಂದು ಸುಮಾರು 3 ಕಿಲೋಮೀಟರ್ ಅದು. ಯಾವುದೇ ಪೈಪ್ಲೈನ್ 3 ಕಿಲೋಮೀಟರ್ ಅದು. ಯಾವ ಟೈಮ್ನಾಗ ಹೊಡ್ಕೊಂತ ಗೊತ್ತಿಲ್ಲ, ಯಾವ ಭಾಷೆ ಮಾತಾಡ್ತಾರೆ ಗೊತ್ತಿಲ್ಲ. ಮೋಟ್ರ್ ಸುಟ್ಟೈತೆ ಅಂದ್ರೂ ಕೇಳಲ್ಲ, ಭಾಷೆನೇ ಬಳಸೋದು.
ಕೇಳಲ್ಲ ಸರ್, ಭಾಷೆನೇ
ಆ ಭಾಷೆ ಸರ್ಕಾರಕ್ಕೆ ಅರ್ಥವಾಗಿಲ್ಲ. ನಾವು ಕೆಲವು ಕೊರೋನಾದಾಗೆ 7 ಎಮ್ಮಣ್ಣು ಕೂಡ ಬಳಸಿದ್ರು. ಕೊರೋನಾದಾಗೆ ಆ ಪೇಷಂಟ್ ಚೆನ್ನಾಗಿಲ್ಲ ಅಂದರು ಅಲ್ಲಿ ಔಷಧ ಹೊಡಿಸಿದ್ರು. ನಾವು ಹೆಂಡ್ತಿ ಮಕ್ಕಳು ಸತ್ತೋಗ್ರಿ, ಯಾರು ನಮ್ಗೆ ಇವತ್ತು ಯಾರು ಆಗಾರಿಲ್ಲ.
ಔಷಧಿ.
ಆ ಸರ್ಕಾರದ ಬಾಯಿಂದ ಹೋದ್ವಿ, ಏನೋ ಒಂದು 10,000 ಸಿಗುತ್ತಂತ ಹೋದ್ವಿ.
ಕೆಲವೊಬ್ರು ಸತ್ತೋದ್ರ ಸರ್ ಭಾಳ.
ಈ ಕೊರೋನಾ ಟೈಮಲ್ಲಿ ಹೇಗೆ ಕಷ್ಟ ಆಯ್ತು ನಿಮ್ಗೆ?
ಭಾರಿ ನಾ ಚೆಕ್ ಪೋಸ್ಟ್ ಡ್ಯೂಟಿ ಕೂಡ ಹಾಕಿದ್ರು, ನಮ್ಮ ವಾಟರ್ ಡ್ಯೂಟಿ ಕೂಡ ಡ್ಯೂಟಿ ಕೂಡ
ಏನ್ ಡ್ಯೂಟಿ ಇತ್ತು ಕೊರೋನಾ ಟೈಮಲ್ಲಿ?
ಆ ಕಡೆ ಆಂಧ್ರ ಬಾರ್ಡರ್ ಜನ ಈ ಕಡೆಗೆ ಬರ್ಕೊಡ್ದು, ಈ ಕಡೆ ಆ ಕಡೆ ಹೋಗ್ಬಿಡ್ದು ಅಂತೇಳಿ ಚೆಕ್ ಪೋಸ್ಟ್ಗೆ ಹಾಕಿರು.
ನಮ್ದು ಲಾಸ್ಟ್ ಮಾಡ್ರಿ ಸರ್.
ಅದನ್ನ ಬಳಸ್ಕೊಂಡ್ರು. ಭಾಳ ಕಷ್ಟ ಆಗಿ ಭಾಳ ಹಿಂಸೆ ಕೊಟ್ಟರು. ಹಿಂಸೆ ಅಷ್ಟಿಷ್ಟು ಹಿಂಸೆ ಅಲ್ಲ, ಪಂಪ್ನಾಗ ಔಷಧಿ ಹೊಡೆದ್ವಿ ಒಂದು.
ಔಷಧಿ ಹೊಡೆದಾಗ ನಮ್ಮನ್ನ ಮನೆ ಹತ್ರ ಬಿಟ್ಕೊಂತಿದ್ದಿಲ್ಲ ಸರ್.
ಆ
ಔಷಧಿ ಹೊಡೆದಾಗ ಮನೆ ಹತ್ರ ಬಿಟ್ಕೊಂತಿದ್ದಿಲ್ಲ ನಮ್ಮನ್ನ ಕೊರೋನಾ ಟೈಮ್ನಾಗ.
ಹೆಣ್ಮಕ್ಳು ಎದಿ ಬೀಳೋರು
ಏ ಬಿಸಿನೀರು ಕಾಸ್ಕೊಂಡು ಸ್ನಾನ ಮಾಡಿ ಒಳಗೆ ಬರ್ರಿ, ನಾವು ಎಲ್ಲ ಹೇಳ್ದೆಲ್ಲ ಇದು ಮಾಡ್ಕೊಂಡು ಬಂದೀವಿ, ನಮಗೆ ಸ್ವಲ್ಪ.
ನಿಮಗೋಸ್ಕರ ನಾವು ಸತ್ತೋಗ್ಬೇಕೇನು.
ಈಗ ಸರ್ಕಾರಕ್ಕೆ ಎಷ್ಟು ವರ್ಷದಿಂದ ನೀವು ಒತ್ತಾಯ ಮಾಡ್ತಾ ಇದ್ದೀರಾ, ಸರ್ಕಾರ ಯಾಕೆ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ?
ಅದೇ ಸರ್, ಅದಕ್ಕೆ ಸ್ಟ್ರೈಕಿಗೆ ಬಂದೀವಿ, ಅದಕ್ಕೆ ಸ್ಟ್ರೈಕಿಗೆ ಬಂದಿದ್ದೀವಿ.
ಆ
ಸ್ಯಾಲ್ರಿ ಜಾಸ್ತಿ ಮಾಡಲಿ, ನಮಗೆ ಮಕ್ಕಳು ಮರಿ ಇದಾರೆ, ಓದಕ್ಕೆ ವಿದ್ಯಾಭ್ಯಾಸ ಅದೆಲ್ಲ ಬೇಕಂತ ಬಂದೀವಿ ಸರ್.
ಒಂದು ನಿಮಿಷ, ನಾವು ಫಸ್ಟ್ ಬರೇ 300 ರೂಪಾಯಿಗೆ ವರ್ಷಕ್ಕೆ 600, ವರ್ಷಕ್ಕೆ 600 ನೀರು ಬಿಟ್ಟಿದ್ವಿ. ವರ್ಷಕ್ಕೆ ಅಂತ 15 ವರ್ಷ ಬಿಟ್ಟಿದ್ವಿ ಬರೀ 600 ರೂಪಾಯಿಗೆ.
ಈಗ ನೀವು ಕೆಲಸ ಮಾಡ್ತೀರಿ ಬಿಡು.
ವಾಟರ್ ಮ್ಯಾನ್ಸ್ ನೀರು ಬಿಡ್ತಾರೆ, ಬಿಲ್ ಕಲೆಕ್ಟ್ಸು ಕಂದಾಯ ವಸೂಲಿ ಮಾಡ್ತಾರೆ, ಸ್ವೀಪರ್ಸು ಕಸ ಗುಡಿಸಿ ಕ್ಲೀನ್ ಮಾಡ್ತಾರೆ, ಎಲೆಕ್ಟ್ರಿಷಿಯನ್ನು ಬಲ್ಬ್ ಹಾಕ್ತಾರೆ, ಮೋಟ್ರ್ ರಿಪೇರಿ ಮಾಡ್ತಾರೆ. ಎಂಥ ಎಲ್ಲ ಕೆಲಸಗಳು ಮಾಡ್ತಾ ಇರ್ತೀವಿ ನಾವು. ಯಾವ ಕೆಲಸ ಮಾಡಲ್ಲ ಅಂತ ಯಾರು ಹೇಳಿದ್ದು?
ಆ ಕೆಲ್ಸಕ್ಕೆ ಏನ್ ಕೊಡ್ತಾರೆ?
ಕೊಡ್ತಾರೆ 3 ಕಾಸು 6 ಕಾಸು ಕೆಲಸ ಮಾಡಿಸ್ಕೊಳ್ತಾರೆ ಜನರ.
ಜನ ಯಾವ ರೀತಿಯಾಗಿ ನೋಡ್ತಾ ಇದ್ದಾರೆ ನಿಮ್ಮನ್ನೀಗ?
ಅಷ್ಟೇ ಅಷ್ಟೇ ಅಷ್ಟೇ.
ಕಸ ಕಸ ತರ ನೋಡ್ತಾ ಇದ್ದಾರೆ ಸರ್. ಅಂದ್ರೆ ಈಗ ನೀವು ಸರ್ಕಾರಿ ನೌಕರರ
ಸರ್ಕಾರ ಅಲ್ಲ, ಸರ್ಕಾರನೇ ನೋಡ್ತಾ ಇಲ್ಲ, ಜನರೇ ನೋಡ್ತಾರೆ. ಅಕಸ್ಮಾತ್ ಸರ್ಕಾರನೇ ನೋಡ್ತಾ ಇಲ್ಲ ನಮ್ಮನ್ನು.
ಅಲ್ಲ, ಈಗ ನೀವು ಸರ್ಕಾರಿ ನೌಕರರ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡೋದು
ಹಾಂ, ಇಲ್ಲ, ಗುತ್ತಿಗೆನೂ ಇಲ್ಲ, ಸರ್ಕಾರನೂ ಇಲ್ಲ, ಅರೆ ಸರ್ಕಾರಿ ನೌಕರರು ಅಂತ ಆ ಕಡೆ.
ಅಂದ್ರೆ ಈಗ ನಿಮ್ಗೆ ಸಂಬಳ ಯಾರು ಕೊಡುದು? ಅಂದ್ರೆ ಅಕೌಂಟ್ಗೆ ಬಂದು ಬೀಳುತ್ತಾ, ಕೈಯಲ್ಲಿ ಕೊಡ್ತಾರಾ?
ನಮಗೆ ಕಂದ ಸಂಬಳ ಇವಾಗ ಸಹಾಯಧನ ಅಂತ ಬಿಡುಗಡೆ ಮಾಡ್ತಾಯಿದ್ದಾರೆ ಅವರು. ಸರ್ಕಾರದಿಂದನೇ ಕೊಡ್ತಾ ಇದ್ದಾರೆ, ಪಂಚಾಯತ್ಗಳನ್ನ ನಿರ್ವಹಿಸೋದಾಗಲ್ಲ ಅಂತ ಸರ್ಕಾರದಿಂದನೇ ಕೊಡ್ತಾ ಇದ್ದಾರೆ. ಆದರೆ ಅವರು ಸಹಾಯಧನ ಅಂತ ಕೊಡ್ತಾ ಇದ್ದಾರೆ, ಸಂಬಳ ಅಂತ ಕೊಡ್ತಾ ಇಲ್ಲ ಇನ್ನು.
ಸರ್, ನಮಗೆ ಗ್ರಾಮ ಪಂಚಾಯತಿಲಿ ವೇತನ ಕೊಡ್ತಾ ಇರ್ತಕ್ಕಂಥದ್ದು ಸಾಲ್ತಾ ಇಲ್ಲ, ಮೊದಲನೇ ಪಾಯಿಂಟು.
ಹಾ.
ಹಾಗಾಗಿ ಎರಡನೇದು ಏನು ಹೇಳಬೇಕು ಅಂದರೆ, ನಮಗೆ ಒಂದು ಕನಿಷ್ಠ ವೇತನ ಕೊನೆ ಪಕ್ಷ ಒಂದು 30,000 ರೂಪಾಯಿ ಮೇಲೆ ಸಂಬಳ ಬರಬೇಕು.
ಇವಾಗ ಎಷ್ಟಿದೆ?
ಈಗ ನಮಗೆ 15,100 ರೂಪಾಯಿ ಇದೆ ಯಾರೋ ನಮ್ಮ ಅಟೆಂಡರ್ಗೆ ಅಂತ. ಅದಾದ ನಂತರಕ್ಕೆ ವಾಟರ್ ಮ್ಯಾನ್ಗಳಿಗೆಲ್ಲ 15,750 ರೂಪಾಯಿ ಸಂಬಳ ಇದೆ, 732 ರೂಪಾಯಿ, 15,732 ರೂಪಾಯಿ ಸಂಬಳ ಇದೆ. ಮತ್ತು ನಾವೇನು ಕೇಳ್ತಾ ಇದ್ದೀವಿ ಅಂದರೆ, ನಮ್ಮ ಕುಟುಂಬಕ್ಕೆ ನಾವಿಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ನೌಕರಿಗೆ ಒಂದು PF, ESI, PF ಅಂತ ಮಾಡಬೇಕು. ಯಾರೇ ಹುಷಾರಿಲ್ಲದ ಒಂದು ತೊಂದರೆ ಆದರೆ ಅವ್ರಿಗೆ ನಮ್ಮ ಗೌರ್ಮೆಂಟ್ ಕಡೆಯಿಂದ ನಮಗೆ ಸವಲತ್ತು ಕೊಡಬೇಕು. ನಮಗೆ ಕನಿಷ್ಠ ವೇತನ 31,000 ರೂಪಾಯಿ ಮಾಡಿಕೊಡ್ಬೇಕು. ಬರ್ತಾ ಇರೋ ಸಂಬಳ ಸಾಕಾಗ್ತಾ ಇಲ್ಲ, ನಾವೆಲ್ಲ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಇವ್ರು ಕೊಡ್ತಕ್ಕಂಥ ಸಂಬಳ ನಮಗೆ ಸಾಕಾಗ್ತಾ ಇಲ್ಲ ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಧರಣಿ ಮಾಡೋಕ್ಕೆ ಬಂದಿದ್ದೀವಿ. ಹಾಗಾಗಿ ನಮಗೆ ಮುಂದೆ ಇವರು 30,000 ಮಾಡಿಕೊಡ್ತಾರೆ, 31,000 ಅಂತ ಹೇಳಿ ನಾವು ಅದ್ರ ಮೇಲೆ ನಂಬಿಕೆ ಇಕ್ಕಿದ್ದೀವಿ. ನಮ್ಮ CIT ಸಂಘದ ಮೇಲೆ ಅವ್ರು ಮಾಡಿಕೊಡ್ತಾರೆ ಸರ್.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.